ನಮ್ಮ ಕಾಕ ಒಂದ ದಿನಕ್ಕೆ ಮುನ್ನೂರು ಮಂದಿ ಕೆಲಸ ಕೊಡುವಷ್ಟು ತಾಕತ್ತ ನಿನ್ನ ಗಂಡ ನಿನ್ನ ಪಗಾರದಾಗ ಎಷ್ಟು ಮಂದಿ ಕೂಳ ಹಾಕ್ತಾನ ಒಂದ್ ದಿನಕ್ಕ ನಮ್ ಸಂಸಾರ ಎಷ್ಟ ಮಂದಿ ಇದೀರಿ ನಮ್ಮ ರೈತ ಒಬ್ಬ ರೈತ ಮನಸ್ಸು ಮಾಡಿದ್ರೆ ಇಡೀ ಜಗತ್ತಿಗೆ ಊಟ ಹಾಕುವ ತಾಕತ್ತಾಯ್ತು ಮತ್ತೆ

ಏನ್ ಏನು ಮಾಡಿ ನಾನು ಇದು ಯಾವ ಗೊತ್ತೈತಿಲ್ಲ ಯಾವ ಗೊತ್ತೈತಿಲ್ಲ ಪಟ್ಟದ ಕಲ್ಲ ಅಟ್ಟ ಹ್ಞ ಇತಿಹಾಸ ಐತೋ ನಿನ್ನ ನವ್ನೆ ಊರದ್ದು ಏಳನೇತ ಆರ್ನೇತಿದ್ದ ಪಾಠದಾಗ ಓದಿದೀ ನೆನಪು ನಮಗ ಇವತ್ತು ಆ ಊರಿ ಕಾರ್ಯಕ್ರಮ ಮಾಡಕ್ ಬಂದಿವಂದ್ರ ನಮ್ಮ ಸೌಭಾಗ್ಯನ ಬಂದೇವ್ ನಾವು ನಾನು ನಾನು ಗುಳೆದ ಗುಡ್ಡ ಕಳ್ಳಿ ಕಳ್ಳಿ ಪ್ಯಾಟ್ಯ ಅಯ್ಯೋ ಕಳ್ಳಿ ಗುಡ್ಡ ಸೊಸಿ ಅದೀನಿ ಹಂಗಂದೇನ ಉಳ್ಯಾದ ನನಗೆ ಅನ್ನಿಸಲಿಲ್ಲ ಏಯ್ ಕರೆಕ್ಟಾಗಿ ಹೇಳಿ

ಎಷ್ಟು ಹೊಟ್ಟಿ ಎಷ್ಟ್ ಹೊಟ್ಟಿಗೆ ಹೆಚ್ಚದಿರ್ಲಿ ಎಷ್ಟ್ ಅಣ್ಣ ಕರೆಕ್ಟ್ ಹೇಳ್ರಿ ಚಲಗಣ ಅದಳ ಆಕೆ ಯವ್ವ ನೀವು ಕರೆಕ್ಟ್ ಹೇಳ್ರಿ ರೀ ಮಾಮಾ ನಾ ಹೋಗ್ಬಿಡ್ತೀನಿ ಮಾಮ ಅನ್ನ ಮಾಡ್ಯವ್ವ ನಿಮ್ಮವ್ವನ ಮಾಮ ಅಂದಂದ ಎರಡು ಎಕರೆ ಒಲ್ಲ ತೋಸಿ ಹೋಗೈತೆ ಏನಿಲ್ಲ ಇದೊಂದು ತಾಳ್ಸ್ಯಾನ ಒಳಗೆ ಪದಕ ಪಡ್ಸ್ಯಾನ್ ನೋಡದು ಓಯ್ ಇದು ನಂದಲ್ಲ ಹಂಗೆ ಇದ್ರ ಮಾಲಕ್ಕ ನಾಲ್ ದೋಸ್ತ ಇನ್ನೊಂದ್ ಹೇಳ್ತೀನಿ ಕೇಳ ನಾ ಬಡವನ ಇರ್ಬೋದು ಆರ್ಕೆಸ್ಟ್ ಮಾಡಿ ದುಡ್ಕೊಂಡ್ ತಿನ್ನಬಹುದು ಆದ್ರೆ ಇನ್ನೊಬ್ರು ಹೊಲಕ್ಕೆ ಆಶೆ ಪಡುವ ಮಗ ಅಲ್ಲ ಕಡೆಗೆ ನಮ್ಮ ಅಪ್ಪ ಒತ್ತಿ ಹಾಕಿದ್ರ ಹೊಲಾರ ಏ ಒತ್ತಿಗಿತ್ತಿ ಪಾಲೆ ಯಾವ ಇಲ್ಲ ನಮ್ ಕಡೆ ಚಾಕ ಖರೀದಿನ ಆ ಬಾಗ ಆದ್ರ ನೋಡಮ್ಮ ಇಲ್ಲಿ ಮನ್ಯಾಗೆ ಹಂಗಸಿರ ನಾ ಇವತ್ತು ಹೋಗ್ಬಿಡ್ತೀನಿ ನೋಡಿ ಮತ್ತು ಹೋಗಲ್ಲ ಯಾವ ಮಗ ಬೇಡ ನಾನು ಹಾಂ ನಾವು ಹೋಗು ಹಾಂ ಹೋಗುವಾಗ ವಿಚಾರ ಮಾಡಿ ಹೋಗು ನಿನಗೆ ಹೆಂಗೆ ಆಧಾರ್ ಕಾರ್ಡ್ ಫ್ರೀ ಅದಾವ ಹಂಗೆ ನಮ್ಮ ಮಾಜಿಲ್ಲ ಅವರಿಗೆ ಹೊರಳಿ ಬರಕ್ಕೆ ಆಧಾರ್ ಕಾರ್ಡ್ ಫ್ರೀ ಅದಾವೆ ನಿನಗೆ ಅಡ್ಗಿ ಮಾಡಕ್ಕವ್ರಿ ಯಾರ ಯಾವ ಮಗು ಬೇಕಾಗಿತ್ತು ನೋಡ ಅವ ನೋಡಿ ಕ್ರಾಸ್ನ್ಯಾಗ ಯಾಕ್ರೆಸ್ ಅಂಗಡಿ ರಗಡಿದವು ಮನ್ಯಾಗ ಒಮ್ಮ ಮರ ಮೂವತ್ತು ರೂಪಾಯಿ ಲಿಫ್ಟಿ ಕಚ್ಚು ನಿಮಗ ಇಟ್ಟಿ ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾಟ್ರ ಕುಡಿ ಮಕ್ಕಳು ಬಿಡ ಅದನ್ ಯಾವ ಕುಡಿತೀರಿ ಜೀವನ ಹಾಳಾಕೈತಿ ಹಾಲ್ ಕುಡಿ ನೀ ಮೂರು ಕುಡಿತೇನ ಮೂರ್ ಅಂತರ ಲೈಟಿಂಗ್ ಆಗಾರ ನೀವು ನಿಮ್ ಹುಡುಗರು ಸೇರಿ ಒಟ್ಟರು ಬೇಡ ಎರಡು ಬೇಡ ಮೂರ್ ಕ್ವಾಟ್ರಿ ಎಕ್ಸ್ಟ್ರಾ ಬಿದ್ರೆ ಎಲ್ಲಾ ತಾವ್ ಓಣಿ ಹಿಡಿದು ವಂಟಿವ್ ಅಂದ್ರೆ ಯಾ ನಾಯಿ ಸತ್ಯಕ್ ನಮ್ ಮುಂದೆ ಬರಂಗಿಲ್ಲ ಮ್ಯಾಗ ಬಿದ್ದು ಸತ್ತಿಗೆ ಹೌದಿಲ್ಲ ಅಣ್ಣ ಇನ್ನೊಂದ್ ಹೇಳ್ತೀನಿ ಕೇಳು ಕೇಳ ನಮ್ಮ ಕುರು ಮನೆಗೆ ಯಾವ ಕಳ್ರು ಬರಂಗಿಲ್ಲ ಯಾಕ ಎಲ್ಲಾ ಮಾರಿ ನಾವ್ ಹಚ್ಚಿರ್ತೀವಿ ಅದಕ್ಕೆ ಬರ್ತಾರ ಅವ್ರ ಬಗ್ಗೆ ಅಲ್ಲ ಕರೆಕ್ಟ್ ಆಗಿ ಮಾಲ್ತಿ ನಾಲ್ಕೂಪಿ ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ದೇವ್ರಿಗೆ ನಡ್ದಿಲ್ಲ ಬನ್ನಿ ಗಿರ ಸುತ್ತಿಲ್ಲ ನಾಲ್ಕತೆ ತಣ್ಣೀರ್ ಸ್ಥಾನ ಒಂದಿನ ದೇವ್ರ ಭೇಟಿಗ್ಯಾನ ಆ ನಿಮಗ ಆಗ್ಯಾನನ ನಮಗ ದಿನಾ ಆಕ್ಕೇನ ಆಗ ನೋಡು ನಮ್ಮ ಅನ್ನಗ್ ಈಗ ಆಗಿಲ್ಲ ಬೆಟ್ಟಿ ಭೇಟಿ ಆಗಕತ್ತನ ಹೆಂಗೆ ಮೂರು ಬೇಳೆ ನಾಲ್ಕು ಕ್ವಾಟ್ರ್ ಕುಡಿದ್ವಿ ಅಂದ್ರ ಹಾ ಭಗವಂತ ಕಣ್ಣ ಮುಂದ್ ಬಂದ ಕಂದ ಆ ನಿನಗ್ ಉಪ್ಪಿನ್ಕಾಯಿ ಕೊಡಲೇ ಚೀಪ್ಸ್ ಕೊಡಲಿ ಅಂತಾವು ಬಿಡ ಅದೆಲ್ಲ ನಡಿ ಲಾಕ್ಡೌನ್ ಡೌನ್ ಆಗ ನಿಮ್ಮಂತ ಸ್ನೋ ಪೌಡರ್ ಹಚ್ಚು ಹುಡುಗಾರಿಂದ ಸರ್ಕಾರ ನಡೆದಿಲ್ಲ ನಮ್ಮಂತ ಕುಡುಕರಿಂದ ಐಡಿಯಾ ಸರ್ಕಾರ ನೆಡದೈತಿ ಸಂಸಾರ ನಡೆಸಿ ನೋಡ್ರಿ ಯಾವ ಬೇಕಾಗಿತ್ತು ಸಂಸಾರ ಚಲೋ ಕುಡಿಯಕ್ಕೆ ಚಲೋ ಆಗೈತಿ ದೋಸ್ತಿ ಇರೋದಿಲ್ಲ ನಿನ್ನವ್ ನನ್ನ ಬಗ್ಗೆ ಏನಾರ ತಡ್ಕೊಂತೀನಿ ದೋಸ್ತರ ಬಗ್ಗೆ ಬಂದ್ರಿಂಗಿ ಪಿರ ಮಗ ನಿಮ್ಮಿಂದನ ಎಷ್ಟೋ ಹುಡುಗರ ಇಲ್ಲಿ ಕೂತಾರ ಟೇಸಿನಾಗ ಹಾಕಿ ಬುರ್ಗಾ ತಗದಾರ ದಿನ ಒಬ್ಬರು ಹಾಯ್ ತಟ್ಟಕ್ ಕಳಿಸ್ತೀರಿ ನೀವು ನಾವು ಬರ್ಗಟ್ ಕುಂತಿರ್ತೀವಿ ಇತ್ತಾಗಿದ್ದ ಒಂದ್ ಇಪ್ಪತ್ತು ಹಲವಾಯ್ ಬಿಡತಾವ್ ಮಳ ಮರದಿನ ಮುಂಜಾನೆ ಸ್ಟೇಷನ್ಯಾಗ ಹಾ ಯಾಕಲೆ ಸರ್ ಅವ್ರ ಹಾಯ್ ನಿನ್ನವ್ನ ಹಾಕಿ ಹಾಯ್ ಅಂತ ಕಳಿಸ್ತಾ ಇಲ್ಲೇ ನೀ ಅದಕ್ಕೆ ಕಳಿಸಿದ್ ಹಾಯ್ ಅನ್ನೋದು ಬುರ್ಗತ್ತ ಏನ್ ಏನು ಅಣ್ಣ ಹಂಗೈತ್ ಜಗತ್ ಅದಕ್ಕ ಹೇಳುದು ಅದಕ್ಕ ದೋಸ್ತರ ಯಾವ ಹುಡುಗಿಯಾರಿಂದ ಬೆನ್ನ ಹತ್ತ ಮಾಡ್ರಿ ಹಾ ಹತ್ತ ಮಾಡ್ರಿ ಹತ್ರಿ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ರಿ ಹಾ ಒಂದು ವರ್ಷದಾಗ ಮಣಗಂಡ ಪೀಕ್ ತೆಗೆದ್ರಿ ಇಂತ ಹತ್ತು ಹುಡುಗಿಯಾರ ನಿಮ್ಮಿಂದ ಹೊಳೆ ಬೆನ್ನ ಹತ್ತಾರ ಮತ್ತ ಏನ್ ಬೇಡ ನೀವು ಹೊಳಿ ಸಾಲಿದ್ರೂ ನಾವು ರೈತರ ಮಧ್ಯ ಆಗೋದಿಲ್ಲ ಟೆನ್ಷನ್ ತಗೋಬೇಡ ಇನ್ನಮ ಹೇಳಿದ್ ಮಾನಿಂಗ್ ಸಾಕು ಬರ್ಲಿ ಜೋರ ಚಪ್ಪಳೆ ನಾವು ನೇ ಮಾಡಿದ್ರು ತಮಾಷಿಗಾಗಿ ಅಂತ ಹೇಳ್ತಾ ಥ್ಯಾಂಕ್ ಯು ಏನ್ ಕಮ್ಮಿ ಮಾಡಿದ ನೋಡ ಅವನು ಹೈವೇ ರೋಡ್ ನೇ ಅಟನಾಡ ಟವರ್ಸ್ ಲಾರಿ ಆಗಿಳ ನೋಡ ನಾನು ನಿಮಗೆ ಏನು ಹೊಂದೋದಿದ್ರು ನಮ್ಮ ಕಾಕನ ಹೊಂದೋದೆ ಅಂತಾನ ಪಟಗದ masts tar ಆಗಾ ಆಗಾ ಅಯ್ಯ ಹಳೆದಗೆ ಮೊದಲ ಹೊಳಿ ಸಾಲಿ ಹೊರಿದ ಪಕ್ಕ ಮಲ್ಲಬ್ರಬ ನೀರು ಕುಡಿದು ಬೆಳ್ದದ ಅಲ್ಲ ನೀಗ್ ಬೇಕಲ್ಲ ಭಾಳೆ ಅಪ್ಪೀ ಅವ ಬಳಿ ಸಾಲ್ನಾಗ ಎಟ್ಟೆಟ್ಟ ಹೊಲ ನೋಡ್ಯಾನ ಅಂತ ಕಾಕ ಇನ್ನ ನೀ ಆಲ್ಯಾಕೋ ಅಲ್ಲ ಬಿತ್ತುದು ಉಳ್ಳುದು ನೀಗ ಬೇಕಲ್ಲ ಎತ್ತಿ ಬಿತ್ತೆ ಸುಸ್ತು ಆಗ್ಯ ನೀಗವ ಕಡೆಗೆ ಕಾಕ ನಿ ಹಿಂಗೆ ಬಿತ್ತುದು ಆಗಲಿಲ್ಲ ಅಂದ್ರೆ ಹೇಳ್ ಬೊದುನ್ಯಾಗ ನೀ அல்ல முதுக்கி நீங்க அடக்கி அடிக்கடி நீ தடு ஏனா இன்னொன்னு ಯಾರಿ ಒಳಗ ಯಾಕ ಗತ್ತೈತಿ ಸಾಕಲ್ಲ ಇನ್ನು ಹೆಚ್ಚಿಂದ ಏನ್ ಬೇಕು ಅದಕ್ಕ ನಾ ಬದಲಾಯ್ ಸಾರಿ ಅದನ್ನ ಚಂದ್ರನ್ ಮಾರ್ಯಾವ ಒಳಗ ಸೂರ್ಯನ್ ಸೂರ್ಯ ಅಂದ್ರೆ ನಾವು ಬೆಂಕು ಬೆಂಕಿನ ಅದಕ್ಕ ನಾವು ಬೇರೆ ಹಾಡ್ತೀವಿ ಹೆಗ್ಗನ ಮಾರಿ ಹಾಕಿ

ನಮ್ಮ ತಂಗಿ ಆಕಿನೂ ಕರ್ಕೊಂಡು ಹೋಕಿನ ಅಯ್ಯೋ ನಿಮ್ಮ ತಂಗಿ ನೀನು ಒಟ್ಟು ಹಳಾಗತ್ತಿ ಬಿತ್ತಿ ಹೋರಿ ಅಂತ ಏನು ಮಾಡ್ತೀನಿ ನಾ ಮತ್ತೆ ಹೊಸಾದು ನೋಡ್ತೀನಿ ಆ ನೋಡಿಲ್ಲ ಆ ಬಾಯ ಬಂತಿಲ್ಲ ನೋಡಿಲ್ಲ ಗಂಡ ಸತ್ತು ಮಾರಿದಿನ ನಾವು ಅವ್ರ ಮೇಲೆ ಜೀವನ ಮಾಡ್ತೀವಿ ನಾವು ಸತ್ತು ಮಾರ್ದಿದಿರ ಮತ್ ಯಾಕೆ ಗೊತ್ತೈತಿ ನಾ ಸತ್ಯ ಬಾಯ ನೋಡಾಕ ಇರ್ತೀನಿ ಅಲ್ಲಿ ಯಾ ಮತ್ತು ಅಣ್ಣ ಆ ಯೋನವ್ ಎಡ್ಗೈ ಮಾಡೋದು ಬಲಗೈ ಗೊತ್ತಿಲ್ಲ ಬಲಗೈ ಮಾಡೋದು ಎಡಗೈ ಗೊತ್ತಿಲ್ಲ ನಿಮ್ಮ ನಿಮ್ಮ ಫೋನ್ ಯಾವುದೈತಿ ಒಂದ್ ಫೋನಿಗೆ ಎಡ ಮಾಡ್ತಾರೆ ಮಾಡ್ತಾರ ವಿಚಾರ ಮಾಡ್ರಿ ನೀವು ನಾವು ಮೂರ್ ಮೂರ್ ಮಾಡುದು ತಪ್ಪ ದೋಸ್ತು ಅವೇ ಯಾವಾಗ ನಾ ಕೊಡುದ ಯಾರು ಇಲ್ಲಿ ಹಳ್ಳ್ಯಾಗ ಕೊಡಲಿ ಅಕ್ಕ ತಂಗಿಯ ಅಕ್ಕ ಕೂಡ್ಯಾರು ಅಕ್ಕ ತಂಗಿ ಬಂಕ ಮಾಡ್ಯಾರು

ಗ್ಯಾಸ್ಲಿ ರಿ ರಿಪೇರಿ ಮಾಡೋರು ಬಂದ್ರಿ ಗ್ಯಾಸ್ ಸಣ್ಣಗೂ ರೀ ಇದ್ದಿದ್ರೆ ನಿಮ್ ಮುಂದ್ ಕಣ್ಣು ಮುಂದೆ ಮಾರಿ ಕೊಡ್ತೀವ್ರಿ ಅಕ್ಕರೆ ಹೌದು ಮ್ಯಾಗ ಹಳೆ ಹಳಿ ಮಾಡ್ಕೋಬ್ಯಾಡ್ರಿ ನೂರ್ ರೂಪಾಯಿದಾಗ ಆರು ಶುಭಕಾರ ಕೊಡ್ತೀವ್ರಿ ಅಕ್ಕರೆ ಸುದ್ದ ಹಾಗಾದ್ರೋಮಾರಲ್ಲ